ಮುಖ್ಯಮಂತ್ರಿ ಮನೆ ಚಲೋ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಕರ್ನಾಟಕ ಪ್ರಗತಿಪರ ಕಟ್ಟಡ ಕಾರ್ಮಿಕರ ಸಂಘ AICCTಯಿಂದ ಫ್ರೀಡಂ ಪಾರ್ಕಲ್ಲಿ ಬೆಂಗಳೂರಲ್ಲಿ ನಡೆಯುತ್ತೆ. ಈ ಒಂದು ಹೋರಾಟ ಮುಖ್ಯವಾಗಿ ನಮ್ಮ ಹಲವಾರು ಹೋರಾಟಗಳನ್ನು ಮಾಡಿ ಮುಖ್ಯಮಂತ್ರಿಗೆ ಎಲ್ಲರಿಗೂ ಮನವಿಗಳನ್ನು ನಾವು ಕೊಟ್ಟಿದ್ದೀವಿ. ಅದರಲ್ಲಿ ಮುಖ್ಯ ಉದ್ದೇಶ ಬಂದು ಈ ಒಂದು ಕಟ್ಟಡ ನಿರ್ಮಾಣ ಮಂಡಳಿಯಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ಆಗಿದೆ. ಹಲವಾರು ಕಾರ್ಮಿಕರನ್ನು ಇನ್ನೂ ನೋಂದಾಯಿಸಲಾಗಲಿಲ್ಲ. ನೋಂದಾವಣೆಗಳನ್ನು 2 ವರ್ಷದಿಂದ ಸ್ಟಾಪ್ ಮಾಡಿದ್ದಾರೆ. ಮತ್ತು ಏನು ಕಾರ್ಮಿಕರಿಗೆ ರಿನಿವಲ್ ಆಗಬೇಕಾಗಿತ್ತು ಅದನ್ನು ಮಾಡ್ತಾ ಇಲ್ಲ, ಆಗ್ತಾ ಇಲ್ಲ. ಅದಕ್ಕೆ ಎರಡನೇ ಬಂದು ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕವಾಗಿ ಧನಸಹಾಯ ಕೊಡಬೇಕಾಗಿತ್ತು, ಅದನ್ನು ರಿಲೀಸ್ ಮಾಡಲಿಲ್ಲ. ಮತ್ತು ಮಾಡಿದನ್ನೆಲ್ಲ 2021-22ರಲ್ಲಿ ಏನು ಅದು ಇತ್ತು ಆ ಕಾರ್ಮಿಕರಿಗೆ ಕೊಡ್ತಾಯಿದ್ರು, 1ನೇ ಕ್ಲಾಸಿಂದ 5ನೇ ಕ್ಲಾಸ್ವರೆಗೆ, 5ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೆ, ಆಮೇಲೆ SSLC ಮಕ್ಕಳಿಗೆ, PUC ಮಕ್ಕಳಿಗೆ, ಡಿಗ್ರಿ ಮತ್ತು ಇಂಜಿನಿಯರಿಂಗ್ ಮೆಡಿಕಲ್ ಮಕ್ಕಳಿಗೆ ಒಂದೊಂದು ಮಾನದಂಡಗಳನ್ನು ಫಿಕ್ಸ್ ಮಾಡಿದರು. ಆ ಹಣಗಳನ್ನೆಲ್ಲ ಕಡಿತ ಮಾಡಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ. ಇದು ಒಂದು ನಮ್ಮ ಮಕ್ಕಳ ಶಿಕ್ಷಣಕ್ಕೆ ಬಹಳ ದೊಡ್ಡ ಹೊಡೆತ ಬೀಳ್ತಾ ಇದೆ. ಮತ್ತು ಎರಡನೇ, ಹಲವಾರು ರಿಟೈರ್ಡ್ ಆದವರಿಗೆ 60 ವರ್ಷಕ್ಕೆ ಮೇಲ್ಪಟ್ಟಾದ ಕಟ್ಟಡ ಕಾರ್ಮಿಕರಿಗೆ ಪೆನ್ಷನ್ ಸಿಗ್ತಾ ಇಲ್ಲ. ಮತ್ತು ಎರಡನೇ, ಯಾರು ಕಟ್ಟಡ ಕಾರ್ಮಿಕರಿಗೆ ಹೆಲ್ತ್ ಇದೆ ಅವರಿಗೆ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ಗೆ ಏನು ಖರ್ಚಾಗ್ತಿದೆ ಆ ಹಣ ಕೊಡ್ತಾ ಇಲ್ಲ. ಎರಡನೇ, ಏನಾದರೂ ಬಿದ್ದು ಡೆತ್ ಆದರೆ ಆ ಕಾರ್ಮಿಕರಿಗೆ ಪರಿಹಾರ ಸಿಗ್ತಾ ಇಲ್ಲ. ಇದಕ್ಕೆಲ್ಲ ಸರ್ಕಾರ ಕೊಡುವ ಕಾರಣ ಕಟ್ಟಡ ಕಾರ್ಮಿಕರ ಬೋರ್ಡಲ್ಲಿ ಬಂದು ಅನಾಧಿಕೃತವಾಗಿ ಜನರನ್ನ ಸೇರಿದ್ದಾರೆ, ಅದರಿಂದ ಅವ್ರನ್ನೆಲ್ಲ ಹೊರ ಹಾಕಿದ ಮೇಲೆ ನಾವು ಮಾಡ್ತೀವಿ ಅಂತ ಕಳೆದ 2-3 ವರ್ಷದಿಂದ ಇದು ಹೊರ ಹಾಕೋದ್ರಲ್ಲೇ ಈ ಸರ್ಕಾರ ಕಾಲ ಕಳೀತಾ ಇದೆ. ಇದು ಒಂದು ದೊಡ್ಡ ಒಂದು ಸ್ಕ್ಯಾಮ್ ಆಗಿದೆ. ಇಲ್ಲಿ ಕಟ್ಟಡ ಕಾರ್ಮಿಕರ ವೆಲ್ಫೇರ್ ಬೋರ್ಡಲ್ಲಿ ಇದು ಸ್ಥಾಪನೆ ಆಗಿದೆ 2006ರಲ್ಲಿ ಕರ್ನಾಟಕದಲ್ಲಿ ಸ್ಥಾಪನೆ ಆಗುತ್ತೆ. ಅಲ್ಲಿಂದ 2019ರವರೆಗೆ ಇದ್ದಿದ್ದೇ ಬರೀ 12 ಲಕ್ಷ ನಿಜವಾದ ಫಲಾನುಭವಿಗಳು ಕಾರ್ಮಿಕರಿದ್ದರು. ಆವಾಗ ಆ ಕಾರ್ಮಿಕರು ವಂತಿಗೆ ಕಟ್ಟಿದ್ದಾರೆ. ಅದಲ್ಲದೆ ಸೆಸ್ ಹಣನೂ ಸ್ವಲ್ಪ ಬಂದಿರೋದ್ರಿಂದ ಸೇರಿ ಒಂದು 16,000 ಕೋಟಿವರೆಗೂ ಹಣ ಅದರಲ್ಲಿ ಜಮೆಯಾಗಿತ್ತು. 2019-20ರಲ್ಲಿ ಈ ಕೋವಿಡ್ ಮಹಾಮಾರಿ ಬಂದಾಗ ರಾಜ್ಯ ಸರ್ಕಾರಗಳು, ಯಡಿಯೂರಪ್ಪ ಸರ್ಕಾರ ಯಾವುದೇ ಹಣಗಳನ್ನು ಸರ್ಕಾರ ಈ ಜನರಿಗೆ ಕೊಡದೆ, ಜನರಿಗೆಲ್ಲರಿಗೂ ನೀವೆಲ್ಲರೂ ಈ ಕಾರ್ಡ್ಗಳನ್ನು, ಕಟ್ಟಡ ಕಾರ್ಮಿಕರ ಕಾರ್ಡ್ಗಳನ್ನು ಮಾಡಿಸ್ಕೊಂಡ್ರೆ ನಿಮಗೆ ಹಣ ಸಿಗುತ್ತೆ ಅಂತೇಳಿ ಅಲ್ಲಿ ತಳ್ಳಿ ಆ ಕಾರ್ಮಿಕರನ್ನೆಲ್ಲ, ಆ್ಯಕ್ಚುಲಿ ಬಂದು ಇವರೆಲ್ಲ ಅಸಂಘಟಿತ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಹಣ ಇಲ್ಲದೆ ಇರೋದ್ರಿಂದ ಈ ಕಾರ್ಮಿಕರೆಲ್ಲರೂ ಈ ಕಡೆ ಬರ್ತಾರೆ, ಕಟ್ಟಡ ಕಾರ್ಮಿಕರ ನೋಂದಾಯಿತರಾಗ್ತಾರೆ. ಇದಕ್ಕೆ ಮುಖ್ಯ ಕಾರಣ ಬಂದು ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ಮತ್ತು ಜನ ವಿರೋಧಿ ನೀತಿಗಳಿಂದ ಈ ತರ ಸಮಸ್ಯೆಗಳು ಶುರುವಾಗಲಿಕ್ಕೆ ಕಾರಣ ಆಗುತ್ತೆ. ಯಾಕಂತ ಹೇಳಿದ್ರೆ 2014ರವರೆಗೆ ಎಲ್ಲ ರಾಜ್ಯಗಳಲ್ಲೂ ಅಸಂಘಟಿತ ಕಾರ್ಮಿಕ ಕಲ್ಯಾಣ ಮಂಡಳಿ ಇದೆ. ಆ ಅಸಂಘಟಿತ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ 2014ರವರೆಗೆ ರಾಷ್ಟ್ರೀಯ ಸ್ವಸ್ಥ ಬಿಮಾ ಯೋಜನೆ ಅಂತೇಳಿ ಒಂದು ಯೋಜನೆ ಇತ್ತು. ಆಟೋ ಡ್ರೈವರ್ಗಳು, ಹೆಲ್ಪರ್ಗಳು, ಮನೆ ಕೆಲಸ ಮಾಡೋರು, ಬೇರೆ ಬೇರೆ ESI PF ಇಲ್ಲದಿರೋ ಕಾರ್ಮಿಕರಲ್ಲಿ ನೋಂದಾವಣೆ ಆದರೆ ಆ ಕಾರ್ಮಿಕರಿಗೆ 30,000, ಗಂಡ ಹೆಂಡತಿ 2 ಜನ ಮಕ್ಕಳಿಗೆ ಈ ರಾಷ್ಟ್ರೀಯ ಸ್ವಸ್ಥ ಬಿಮಾ ಯೋಜನೆಯಲ್ಲಿ ಹಣ ಕೊಡ್ತಾ ಇದ್ರು 30,000. ಅದಕ್ಕೊಂದು ಕಾರ್ಡ್ ಕೊಡ್ತಾ ಇದ್ರು, ATM ತರ ಇರುತ್ತೆ ಕಾರ್ಡ್. ಆ ಕಾರ್ಡಿಂದ ಆ ಕಾರ್ಮಿಕರು ಹಾಸ್ಪಿಟಲ್ ತೋರಿಸ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಬೋದಾಗಿತ್ತು. ಈ ಕೇಂದ್ರ ಸರ್ಕಾರ ಬಂದು ಆ ಒಂದು ರಾಷ್ಟ್ರೀಯ ಸ್ವಸ್ಥ ಬಿಮಾ ಯೋಜನೆಯನ್ನು ರದ್ದುಪಡಿಸಿ ಅವರು ಈ ಹೊಸ ಒಂದು ಏನು ಇನ್ಶೂರೆನ್ಸ್ ಆಯುಷ್ಮಾನ್ ಅಂತೇಳಿ ಒಂದು ಕಾರ್ಡ್ ತರ್ತಾರೆ. ಈ ಆಯುಷ್ಮಾನ್ ಕಾರ್ಡಲ್ಲಿ ಬಂದು ಯಾವುದೇ ಬೆನಿಫಿಟ್ಸ್ ಇಲ್ಲ. ಅವ್ರು ಹೇಳೋದು 5 ಲಕ್ಷವರೆಗೆ ನಿಮಗೆ ಏನು ಆಪರೇಷನ್ ಮಾಡಿಸ್ಕೊಳ್ಬೋದು ಅಂತೇಳಿ. ನೀವು ಆಪರೇಷನ್ ಒಂದು ಹಾಸ್ಪಿಟಲ್ ಆಪರೇಷನ್ ನಡಿಬೇಕಾದ್ರೆ ಮಿನಿಮಮ್ ಒಂದು 10,000 ರಿಂದ 20,000ವರೆಗೂ ಮೆಡಿಕಲ್ ಚೆಕಪ್ಗಳನ್ನು ಮಾಡಲೇಬೇಕಾಗುತ್ತೆ. ಇಲ್ಲೇನಾಗುತ್ತೆ, ಮೆಡಿಕಲ್ ಚೆಕಪ್ಗೆ ಹೋದಾಗ ಅವರು ಸ್ವಂತ ಹಣದಿಂದ ಖರ್ಚುಗಳು ಮಾಡಿಕೊಂಡು.